ಆನೆಕಲ್ ತಾಲ್ಲೂಕಿನ ಚಂದಾಪುರದ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ರ ಕನ್ನಡ ವಿರೋಧಿ ವರ್ತನೆಯ ವಿರುದ್ಧ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದು, ಕೊಳ್ಳೇಗಾಲ ಪಟ್ಟಣದ ಹಲವು ಬ್ಯಾಂಕ್ಗಳಿಗೆ ಭೇಟಿ ನೀಡಿ ವ್ಯವಹಾರಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಕಡ್ಡಾಯವಾಗಬೇಕು ಎಂದು ಬಲವಾಗಿ ಆಗ್ರಹಿಸಿದ್ದಾರೆ. ಈ ವೇಳೆ ವೇದಿಕೆ ತಾಲೂಕು ಅಧ್ಯಕ್ಷ ಅಯಾಜ್ ಮಾತನಾಡಿ, ಕನ್ನಡ ರಾಜ್ಯದಲ್ಲಿ ಕನ್ನಡ ಭಾಷೆಗೆ ಗೌರವ ನೀಡದೆ ನಡೆದುಕೊಳ್ಳುವವರ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಬ್ಯಾಂಕ್ಗಳಲ್ಲಿ ಗ್ರಾಹಕರೊಂದಿಗೆ ಕನ್ನಡದಲ್ಲಿ ಮಾತನಾಡುವುದು ಮತ್ತು ಎಲ್ಲಾ ಚಲನ್ಗಳಲ್ಲಿ ಕನ್ನಡದಲ್ಲಿ ಲಭ್ಯವಾಗುವುದು ಅತ್ಯಗತ್ಯ ಎಂದು ಹೇಳಿದ್ದಾರೆ. ಸಭೆಯಲ್ಲಿ ಗೌರವಾಧ್ಯಕ್ಷ ಇಂದ್ರೀಶ್ ಪಾಷಾ, ನಿಶಾರ್ ಅಹಮದ್, ಉಪಾಧ್ಯಕ್ಷರಾದ ಕುಮಾರ್, ಮಹೇಂದ್ರ, ಮೂರ್ತಿ ಶಾಸ್ತ್ರಿ, ತೌಸಿಫ್, ಸಂಘಟನಾ ಕಾರ್ಯದರ್ಶಿ ಸತ್ಯರಾಜ್, ನವೀನ್ ಸಿದ್ದು, ಇಫ್ರಾಜ್, ಬಸವಣ್ಣ, ಸಮೀರ್, ಮಹಿಳಾ ಘಟಕ ಅಧ್ಯಕ್ಷರಾದ ರಾಜೇಶ್ವರಿ, ಭಾಗ್ಯಲಕ್ಷ್ಮಿ, ಕವಿತಾ ಹಾಗೂ ರೈತ ಮುಖಂಡ ರಾಮಕೃಷ್ಣ ಅವರು ಉಪಸ್ಥಿತರಿದ್ದರು.
ವೇದಿಕೆ ಕೊಳ್ಳೇಗಾಲ ತಾಲೂಕು ಘಟಕ ಇವತ್ತು ಸೇರಿರೋ ಉದ್ದೇಶ, SBI bank ಚಂದಾಪುರದಲ್ಲಿ ಏನು ಮಹಿಳಾ ಸಿಬ್ಬಂದಿ, ಬ್ಯಾಂಕ್ ಮ್ಯಾನೇಜರ್ ಅಂತಾರೆ, ಮಹಿಳಾ ಸಿಬ್ಬಂದಿ ಕನ್ನಡದಲ್ಲಿ ಮಾತಾಡಲ್ಲ, ನಾನು ಹಿಂದಿಲೇ ಮಾತಾಡ್ತೀನಿ, ಇಂಗ್ಲೀಷ್ಲೇ ಮಾತಾಡ್ತೀನಿ ಅಂತ ದುರ್ವರ್ತನೆ ತೋರಿರ್ತಾರೆ ಕನ್ನಡಿಗರ ಮೇಲೆ. ಆ ಹಿಂದಿ ವಾಲಗಳು ಇಲ್ಲಿ ಕರ್ನಾಟಕಕ್ಕೆ ಬಂದು ದುಡಿತಾರೆ, ತಿಂತಾರೆ, ಉಣ್ತಾರೆ. ಇಲ್ಲಿ ಭಾಷೆ ಬಳಸಲ್ಲ. ಇಲ್ಲಿ ನೀರು ಬೇಕು, ಇಲ್ಲಿ ವ್ಯವಹಾರ ಬೇಕು, ಇಲ್ಲಿ ಎಲ್ಲ ಬೇಕು ಇವ್ರಿಗೆ. ಪ್ರತಿಯೊಂದು ಬಳಸ್ಕೊಂಡು ಕನ್ನಡ ಮಾತಾಡಿ ಅಂದರೆ ತಮ್ಮ ದರ್ಪನ ತೋರಿಸ್ತಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದೆ. ಆ ಮಹಿಳಾ ಸಿಬ್ಬಂದಿನ ಎತ್ತಂಗಡಿ ಮಾಡಿದೆ. ಎತ್ತಂಗಡಿ ಮಾಡಿ ಎಲ್ಲ ಬ್ಯಾಂಕ್ಗಳಿಗೂ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ನೀವು ಬಂದಿದ್ದೀರಾ, ಇಲ್ಲಿನ ಅನ್ನ ತಿಂತೀರಾ, ಇಲ್ಲಿನ ನೀರು ಕುಡಿತೀರಾ, ಇಲ್ಲಿಗೆ ಬಂದ ಮೇಲೆ ನೀವು ಕನ್ನಡಿಗರಿಗೆ ಕನ್ನಡದಲ್ಲೇ ವ್ಯವಹರಿಸ್ಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಚಲನ್ ಬರಿಬೇಕು, ಕನ್ನಡಿಗರು ಬಂದಾಗ ಸೌಜನ್ಯತೆಯಿಂದ ವರ್ತಿಸ್ಬೇಕು ಅಂತ ಹೇಳ್ಬಿಟ್ಟು ಕೊಳ್ಳೇಗಾಲದಲ್ಲಿ ಇರೋ ಎಲ್ಲ ಬ್ಯಾಂಕ್ಗಳಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡೋ ಮುಖಾಂತರ ಇವತ್ತು ನಾವು SBI ಬ್ಯಾಂಕ್ಗೆ ಬಂದಿದ್ದೀವಿ. ಮ್ಯಾನೇಜರ್ಗೆ ಮಾತಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ನಮ್ಮ ಕನ್ನಡಿಗರಿಗೆ ನೀವು ಧಕ್ಕೆ ಥರ ಕೆಲಸ ಮಾಡಿದ್ರೆ ನಾವು ಕಾನೂನ ಕೈ ಎತ್ತಬೇಕಾಗುತ್ತೆ, ನಿಮಗೆ ತಕ್ಕ ಉತ್ತರ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.
ನಮ್ಮ ಒಂದು ಇದರಲ್ಲಿ ಅಂತ
ಅಷ್ಟೇ. ಇಲ್ಲಿ ನಮ್ಮಲ್ಲಿ ಬೇರೆ ರಾಜ್ಯದವ್ರು ನಾಲ್ಕೈದು ಜನ ಇದ್ದಾರೆ.
ಈಗ ಸಾಹೇಬ್ರೆ,
ಅವ್ರು ಎಷ್ಟು ಜನ ಕನ್ನಡ ಮಾತಾಡ್ತಾರೆ ನೀವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ. ತಮ್ಮ ಹೆಸರು ಮಧುಕರ್ ಸಾಹೇಬ್ರೆ.
ನನ್ನ ಮಧುಕರ್ ಅಂತ. ಹಾ,
ಏನಂದ್ರೆ ಇಲ್ಲಿ ಈ ಒಂದು 15 ದಿವಸ ಹಿಂದೆ ಸೋನು ನಿಗಮ್ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಬಂದಿದ್ದ. ಅವನಿಗೆ ನಾವೇ ಕರೆಸಿದ್ದು, ನಾವೇ ಕರೆಸ್ಬಿಟ್ಟು ನಮ್ಗೆ ಹೋಗ್ಬಿಟ್ಟು ಹೋದಂಗ ಆಯ್ತು ಅವನು, ಅಲ್ವಾ? ಅವನು ಯಾರು ಈ ರಾಜ್ಯದವನ? ನಾವು ಅಂತಾನೆ ಅನ್ಕೊಂಡಿದ್ವಾ?
ಆಯ್ತು ಸರ್, ಅದೆಲ್ಲ ನಮಗೆ
ಈಗ ನಿಮ್ ಬ್ಯಾಂಕ್ ಸಿಬ್ಬಂದಿ ಹೇಳಿದಾರೆ SBI bank ಅವ್ರಿಗೆ ಅಂತಾನೆ ಅನ್ಕೊಂಡಿದ್ವಾ? ಇಲ್ಲಿಗೆ ಬಂದು ಇಲ್ಲಿದೆಲ್ಲ ಬಳಸ್ಕೊಂಡು ಯಾಕೆ ಕನ್ನಡಿಗರು ಧಕ್ಕೆ ಬರೋ ಕೆಲಸ ಮಾಡ್ತಾರೆ ಇವರು? ಅದೊಂದು ನಮ್ಮ ಪ್ರಶ್ನೆ ಇದೆ.
ಆಯ್ತು ಸರ್.
ನಿಮ್ ಬ್ಯಾಂಕಲ್ಲಿ ನಡೆದಿಲ್ಲ, ಮುಂದಕ್ಕೆ ನಡಿಬಾರ್ದು ಅಂತ
ಈಗ
ಇಲ್ಲ, ಏನೋ ಸಮಸ್ಯೆ ಅಂತಲ್ಲ, ಏನಾಗಿತ್ತಣ್ಣ?
ಹೇಳ್ಬಿಟ್ಟು
ಅದೇನು ಗೊತ್ತಾ, ಈಗ ಯಾರಿಗೂ ಈಗ ನಮ್ಗಳು ಈಗ ಹಳ್ಳಿಯವ್ರಿಗೆ ಎಂಟ್ರಿ ಮಾಡಕ್ ಬರಲ್ಲ, ಓ ಎಂಟ್ರಿ ಮಾಡ್ಕೊಳ್ಳಿ ಅಂತಾರೆ, ಬರೆಯಕ್ ಬರಲ್ಲ, ಚಲನ್ ಬರೆಯಕ್ ಬರಲ್ಲ, ಓ ಬರ್ಕ ಬರ್ಕ ಬರೀ ಮತ್ತೆ ಯಾರು ಬರ್ಕೊಡ್ತಾರೆ?
ಚಲನ್ ಬರೆಯಕ್ ಬರಲ್ಲ.
ಅದಕ್ಕೆ ನೀವು ಏನು ಮಾಡಿದ್ರಿ ಸರ್?
ಹಿಂದಿ ಸಿಬ್ಬಂದಿನೇ ಬರ್ಕೊಡ್ಬೇಕು.
ಸರ್ ಏನು ಗೊತ್ತಾ, ಯಾರೋ ಒಬ್ಬನಾರ ಕುಣಿಸ್ಲೇಬೇಕು ನಿಮ್ಮಲ್ಲಿ. ಎಂಟ್ರಿ ಮಾಡೋಕ್ಕೂ ಕುಣಿಸ್ಬೇಕು, ಮತ್ತೆ ಚಲನ್ ಬರ್ಕೊಳ್ಳೋಕೆ ಕುಣಿಸ್ಬೇಕು.
ಎಂಟ್ರಿ ಮಾಡೋದಕ್ಕೆ ಅಲ್ಲಿ ಮೆಷಿನ್
ಸರ್ ಎಂಟ್ರಿ ನೀವು ಮಾಡ್ತೀರ ನನಗೆ ಗೊತ್ತು, ಎಲ್ಲರಿಗೂ ಗೊತ್ತು,
ಈಗ ಕುಮಾರ
ಅಲ್ಲಿ ಮೆಷಿನ್ ಇರುತ್ತೆ.
ಹಳಬ್ರು ಗೊತ್ತಾ?
ಅವ್ರೇನ್ ಹೇಳ್ತಿರೋದು ಏನ್ ಗೊತ್ತಾ ಸರ್, ಏನ್ ಮಾಡಿದಾರೆ ಅವ್ರು ಹೇಳಿ.
ನಮ್ಮ ಗಾರ್ಡ್ ಬಂದಿದ್ದೀರಾ ನೀವು, ಗೊತ್ತಾಯ್ತು ಸರ್.
ಒಬ್ರಾದ್ಮೇಲೆ ಒಬ್ರು ತಕ್ಕಳಿ, ನಮಗೂ ಒಂಚೂರು ಜಾಗ ಕೊಡಿ.
ನನಗೆ ಅವ್ರು ಗೊತ್ತೋಕೆ ನಾನು ಕೆಲವ್ರನ್ನ ಗೊತ್ತಿಲ್ಲ, ನೀವು ಹೇಳಿ, ನೀವು ಬ್ಯಾಂಕ್ ಸಿಬ್ಬಂದಿಯವರು.
ಈಗ ಅಲ್ಲಿ ಯಾವ್ದು ಬೆಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ, ಹಾಗಾಗಿ ಇಲ್ಲಿ ಈ ಬ್ರಾಂಚಲ್ಲಿ ತಮ್ಗೆ ಯಾವತ್ತಾದ್ರೂ ಏನಾದರೂ ಡಿಫಿಕಲ್ಟಿ ನಿಮ್ಗೆ ಏನಾದರೂ?
ಇಲ್ಲ ಇಲ್ಲ, ಒಂದ್ ನಿಮಿಷ. ಈ ಬ್ರಾಂಚಿಂದಾನೇ ಆಗಿರೋದು, SBI ಬ್ರಾಂಚಿಂದಾನೇ. ಅದು ಶಾಖೆ ಬೇರೆದಿರ್ಬೋದು,
ನಾನು ಈ ಶಾಖೆ ಬಗ್ಗೆ ಕೇಳ್ತಾ ಇರೋದು.
ಇಲ್ಲಿ ಕೇಳಿ ಒಂದ್ ನಿಮಿಷ, ಇಲ್ಲ ಕೇಳಿ.
ಹಾ ಹೇಳಿ ಹೇಳಿ.
SBI ಅಂದ್ರೆ ಕರ್ನಾಟಕದ ಪ್ರತಿಯೊಂದು ಬ್ರಾಂಚು ಕೂಡ SBIನೇ ಅಲ್ವಾ?
ಹ್ಮ್ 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 ಅದು
ನೀವು ಹೆಡ್ ಕ್ವಾರ್ಟರ್ ಇದ್ದಂಗೆ SBI ಬ್ಯಾಂಕು ಇರ್ಲಿ ಒಂದ್ ಕಡೆ.
ಬ್ಯಾಗ್ ಆಯ್ತಾ? ಫೋಟೋ
ಈಗ
ಬ್ಯಾಂಕ್ ಬೇರೆ,
ತಕೊಂಡು
ನಾವು
ಬ್ರಾಂಚ್ ಬೇರೆ, ಅದು ಬಿಡಿ.
ಆಯ್ತಾ?
ಇಲ್ಲಿ ಬಂದಿರೋ
ಹಾ
ಬನ್ನಿ ಈ ಕಡೆ.
ಉದ್ದೇಶನ ಹೇಳ್ಬಿಡ್ತೀನಿ.
ಹೇಳಿ ಸರ್.
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಪಡೆ ನಾವು ಇಲ್ಲಿ ಬಂದಿರೋ ಉದ್ದೇಶ, ನಿಮ್ಮ ಮ್ಯಾನೇಜರು ಯಾವ ಇದ್ರದ್ದು, ಯಾವ ರಾಜ್ಯದವರು?
ಹ್ಮ್ ಯಾರು? ನಮ್ಮ ಮ್ಯಾನೇಜರು ಒರಿಸ್ಸಾದವರು,
ಒರಿಸ್ಸಾದವರು. ನೋಡಿ, ಅವ್ರಿಗೆ ಕನ್ನಡ ಬರುತ್ತಾ?
ಕನ್ನಡ ಕಲಿತಾ ಇದ್ದಾರೆ. ಅವ್ರು ಬಂದು ಈಗ ಒಂದು 4 ತಿಂಗಳಾಗಿದೆ.
ಕಲಿತಾ ಇದ್ದಾರೆ. ನೋಡಿ ನೋಡಿ, ನಾವು ಬರ್ತಿದೀವಿ ಅಂತ ಗೊತ್ತಾಗ್ಬಿಟ್ಟು ಅವರೇ ಪಲಾಯನ ಮಾಡಿದಾರೋ ಏನೋ
ಹೋಗಿದ್ದಾರೆ,
ಇಲ್ಲ ಸರ್,
ಗೊತ್ತಿಲ್ಲ ಕೆಲವು ವಿಚಾರದಲ್ಲಿ.
ಕರ್ಸ್ಬೇಕಿಲ್ಲ, ನೀವು ಕರ್ಸ್ಲೇಬೇಕು.
ಇರಿ ಮೇಡಮ್, ಇಲ್ಲ ಅವ್ರು ಇಲ್ಲ, ಆದ್ರೆ ಇವ್ರಿಗೆ ಕಲ್ಸೋದು ಇಲ್ಲ, ಇಲ್ಲ
ನಿಜ ನಿಜ
ಅಲ್ಲಲ್ಲ, ನಾನು ಒಂದು ವಿಷಯ ಹೇಳ್ತೀನಿ.
ಅವರು ಇಲ್ಲಿ
ಇಲ್ಲಿ ನಮ್ಮ ಬ್ರಾಂಚಲ್ಲಿ ಬೇರೆ ಭಾಷೆಯವರು ಬೇರೆ ಜನ ಇದ್ದಾರೆ, ಬರ್ತಾರೆ ಅವರು.
ಇಲ್ಲಿ
ಅವ್ರು ಹೇಗೆ ಕನ್ನಡದಲ್ಲಿ ಮಾತಾಡ್ತಾರೆ ನೀವೇ ಮಾತಾಡಿ ನೋಡಿ.
ಸರ್, ಯಾವ
ಇಲ್ಲಿ ಗುರುಗಳೇ, ಅದೊಂದಿರ್ಲಿ.
ಹಾ
ಮೊದಲನೇದಾಗಿ ಬೇರೆ ರಾಜ್ಯದಿಂದನೇ ಇಲ್ಲಿಗೆ ಹಾಕಿಸ್ಕೊತಾರೆ ಕರ್ನಾಟಕಕ್ಕೆ. ಕರ್ನಾಟಕದಲ್ಲಿ ಹಾಕಿಸ್ಕೊಂಡು ಕನ್ನಡಿಗರದು ವ್ಯವಹಾರ ಬೇಕು, ಕನ್ನಡಿಗರದು ಜನ ಬೇಕು, ಕನ್ನಡಿಗರದು ಗಾಳಿ ಬೇಕು, ಊಟ ಬೇಕು, ಮನೆ ಬೇಕು, ಎಲ್ಲ ಬೇಕು. ಆದ್ರೆ ಇದೇ SBI ಸಿಬ್ಬಂದಿ ಸಾರ್ ಯಾರೋ ಒಬ್ರಿಗೆ ಕನ್ನಡ ಮಾತಾಡಿ ಅಂತ SBI ಸಿಬ್ಬಂದಿ ಹೇಳಿದ್ರೆ ಅವ್ರೇನಂತಾರೆ, ನಾನ್ ಮಾತಾಡಲ್ಲ, ನಾನ್ ಇಂಗ್ಲಿಷ್ ಮಾತಾಡ್ತೀನಿ, ರಾಷ್ಟ್ರೀಯ ಭಾಷೆ ಹಿಂದಿ ಅಂತ. ಇಲ್ಲಿ ಕೇಳಿ, ನೀವು ಒಂದ್ ನಿಮಿಷ ನಮ್ಮ ಮಾತನ್ನ ತಗೋಬೇಕು, ಆಮೇಲೆ ನೀವು ಮಾತಾಡ್ಬೇಕು.
ಈಗ ಆಯ್ತು ಸರ್, ಆಯ್ತು, ಹೇಳಿ ಹೇಳಿ.
ಇಲ್ಲ ನೀವು ಮಾತಾಡಿಲ್ಲ ನಾವು ಮಾತಾಡ್ತೀನಿ, ಸರಿನಾ?
ಈಗ ಹಾಂ
ಹಿಂಗ್ ಹೇಳ್ತಾರೆ. ಆದ್ರೆ ನಾವ್ ಇಲ್ಲಿ ಕನ್ನಡಿಗರು, ಸರ್ಕಾರದ ಆದೇಶ ಒಂದ್ ಕಡೆ ಇರ್ಲಿ, ನೀವು ಇಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಕನ್ನಡ ಕಡ್ಡಾಯವಾಗಿ ಬಳಸಲೇಬೇಕು ನೀವು ಇಲ್ಲಿ. ಆಮೇಲೆ ನಿಮ್ಮ ಎಲ್ಲಾ ಹಿಂದಿ ಸಿಬ್ಬಂದಿಗಳಿದ್ರ ದಯವಿಟ್ಟು ಸೌಜನ್ಯತೆಯಿಂದ ವರ್ತಿಸಿ. ಆಮೇಲೆ ನಾವಿಲ್ಲಿ ಜಗಳ ಮಾಡಕ್ ಬಂದಿಲ್ಲ, ನಾವ್ ಮತ್ತೊಂದು ಮಗದೊಂದು ಮಾಡಕ್ ಬಂದಿಲ್ಲ. ತಮ್ಗೆ ಕನ್ನಡಿಗರಿಗೆ, ನಮ್ಮ ಇಲ್ಲಿ ಗ್ರಾಮೀಣ ಭಾಗದ ಬರೋ ಜನಕ್ಕೆ ನೀವು ಕನ್ನಡದಲ್ಲೇ ವ್ಯವಹರಿಸಿ, ಕನ್ನಡದಲ್ಲೇ ಮಾತಾಡಿ, ಕನ್ನಡದಲ್ಲಿ ಬರೋ ಚಲನ್ ಬರ್ಕೊಟ್ರು ನೀವು ಸ್ವೀಕಾರ ಮಾಡಿ. ತಮ್ಮ ಚಲನ್ ಕನ್ನಡ ಇದೆಯಾ ಒಂಚೂರು ನಮ್ಗೆ ತೋರಿಸ್ಕೊಟ್ಬಿಡಿ, ಸಮಾಧಾನ ಆಗ್ಬಿಡುತ್ತೆ.
ಅದೊಂದು ಮಾಡ್ಕೊಡಿ ಸರ್, ಸರಿನಾ?
ಮಾಡಿ. ನಾನು ನಮ್ಮ ಇವ್ರಿಗೆ ಹೇಳ್ತೀನಿ, ನಮ್ಮ
ಈಗ ನನಗೆ ಅನುಭವ ಆಗಿದೆ. ನಾನು ಹೋಗಿ ಒಬ್ಬ ಮಾಡ್ಕೊಡಿ ಸರ್ ಅಂದ್ರೆ ನನ್ಗೆ ಕೇಳ್ತೀರಾ?
ನಾನು ನಮ್ಮ
ಮ್ಯಾನೇಜರ್ಗೆ ನನಗೇನು ಹೇಳೋದು?
ನೀವು ಒಂದು ಮಾತಾಡಿ ಅವ್ರ ಜೊತೆ ಎಲ್ಲ, ಇನ್ ಮುಂದೆ ಹಂಗ ಆಗ್ಬಾರ್ದು ಅಷ್ಟೇ.
ರೀಜನಲ್ ಆಫೀಸಲ್ಲಿ ಹೇಳ್ತೀನಿ ನಾನು.
ಹಾಂ,
ಅವರು ಯಾರಾದರೂ ಒಬ್ಬ ಸ್ಟಾಫ್ನ ಇಟ್ಕೊ ಕೊಡೋದಕ್ಕೆ
ನೀವ್ ಹೇಳಿ ಮಾತಾಡಿ ಸರ್.
ಇದು ಕೊಡ್ಬೇಕು ಸರ್,
ಹೇಳ್ತೀನಿ. ಆಯ್ತು
ಸರಿ ಗುರುಗಳೇ,
ಕೊಡ್ಬೇಕು, ಯಾಕಂದ್ರೆ
ಇದು ಕೊಡ್ನೇನೋ ನಾವು ಬರ್ತೀವಿ.
ಆಯ್ತು ಆಯ್ತು ಸರ್,
ಎಷ್ಟೋ
ಸರಿ ಮೇಡಮ್, ಒಂದ್ ನಿಮಿಷ
ಆಯ್ತು
ಇದೇ ವಿಷಯಕ್ಕೋಸ್ಕರ ಬರ್ತೀವಿ.
ಜನಕ್ಕೆ ಮನೆಯವ್ರು ಬರಲ್ಲ.
ಮೇಡಮ್, ಒಂದ್ ನಿಮಿಷ.
ಆಯ್ತು ಸರ್, ಆಯ್ತು.
ಅವರಿಗೆ ಎಲ್ಲಾ ಬ್ಯಾಂಕ್ ಮ್ಯಾನೇಜರ್ ನಿಮ್ಗೆ ಅಂತಲ್ಲ, ಎಲ್ಲ ನಿಮ್ಮ SBI.
ಹಾಂ.